Hello everyone, welcome to Sanmargaha classes. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಪಾಠದ ಇಪ್ಪತ್ತೊಂದನೇ ಪ್ರಶ್ನೆ, ಅತ್ಯಂತ ಶುದ್ಧ ರೂಪದ ಕಾರ್ಬನ್ ಅನ್ನು ಹೆಸರಿಸಿ ಹೇಳಿದ್ದಾರೆ. ಅತ್ಯಂತ ಶುದ್ಧ ರೂಪದ ಕಾರ್ಬನ್ ಅಂತ ಯಾವುದನ್ನ ಕರಿತೀವಿ? ಕೋಕ್. ಕೋಕ್ ಅನ್ನು ನಾವು ಅತ್ಯಂತ ಶುದ್ಧ ರೂಪದ ಕಾರ್ಬನ್ ಅಂತ ಕರಿತೀವಿ. ಕೋಕ್ ಯಾವುದರ ಉತ್ಪನ್ನ ಆಗಿದೆ ಹೇಳ್ಬಹುದಾ? ಹೌದು, ಕೋಕ್ ಕಲ್ಲಿದ್ದಲಿನ ಉತ್ಪನ್ನ ಆಗಿರ್ತದೆ. ಕಲ್ಲಿದ್ದಲಿನಿಂದ ನಾವು ಕೋಕನ್ನ ಪಡೆದಿರ್ತೀವಿ. ಕಲ್ಲಿದ್ದಲನ್ನ ಶುಷ್ಕ ಆಸವನದ ಮೂಲಕ ನಾವು ಕೋಕನ್ನ ಪಡೆದಿರ್ತೀವಿ. ಈ ಕೋಕ್ ಏನಿದೆ ಹೆಚ್ಚಾಗಿ ನಾವು ಎಲ್ಲಿ ಬಳಸಿರ್ತೀವಿ ಅಂದ್ರೆ ಲೋಹಗಳ ಉದ್ಧರಣೆಯಲ್ಲಿ ಕೋಕನ್ನ ಬಳಸಿರ್ತೀವಿ. ಈ ಕೋಕನ್ನ ನಾವು ಶುದ್ಧ ರೂಪದ ಕಾರ್ಬನ್ ಅಂತ ಯಾಕೆ ಕರಿತೀವಿ? ಯಾಕಂದ್ರೆ ಕಲ್ಲಿದ್ದಲಿನಿಂದ ನಾವು ಕೋಕನ್ನ ತಯಾರು ಮಾಡುವಾಗ ಅದರಲ್ಲಿರುವಂತಹ ತೇವಾಂಶ ಇರಬಹುದು, ಸಲ್ಫರ್ ಕಂಟೆಂಟ್ಸ್ ಇರಬಹುದು, ಆ ರೀತಿಯಾದಂತಹ ಕಲ್ಮಶಗಳೆಲ್ಲ ಹೋಗ್ಬಿಡ್ತವೆ. ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬನ್ನೇ ಇರ್ತದೆ. ಹಾಗಾಗಿ ಅದನ್ನ ಅತ್ಯಂತ ಶುದ್ಧ ರೂಪದ ಕಾರ್ಬನ್ ಕರಿತೀವಿ. ಈ ಪ್ರಶ್ನೆಯನ್ನ ಅತ್ಯಂತ ಶುದ್ಧ ರೂಪದ ಕಾರ್ಬನ್ ಅನ್ನು ಹೆಸರಿಸಿ ಅಂತ ಕೇಳಿದ್ರೆ ನೀವು ಉತ್ತರವನ್ನ ಏನ್ ಬರೀತೀರಾ? ಅತ್ಯಂತ ಶುದ್ಧ ರೂಪದ ಕಾರ್ಬನ್ ಎಂದ್ರೆ ಅದು ಕೋಕ್ ಅಂತ ಬರಿಬೇಕು. Thank you.